Annamali ಈಗ ತಮಿಳುನಾಡು ಚುನಾವಣೆ ಅಖಾಡದಲ್ಲಿ ಜಾದು ಮಾಡಿದ್ದಾರೆ ಎಂಬ ಬಗ್ಗೆ ಚರ್ಚೆ ಶುರುವಾಗಿದೆ. ಅದರಲ್ಲೂ ಕೂಡ ಮೊನ್ನೆ ಎಕ್ಸಿಟ್ ಪೋಲ್ ಅಂದ್ರೆ ಚುನಾವಣೋತ್ತರ ಸಮೀಕ್ಷೆಯಲ್ಲಿ BJP ಗೆ ಭರ್ಜರಿ ಸಿಹಿ ಸುದ್ದಿ ಸಿಕ್ಕಿತ್ತು. ಈ ಪೈಕಿ ತಮಿಳುನಾಡು ರಾಜ್ಯದಲ್ಲಿ ಕೂಡ BJP ಮೊದಲ ಬಾರಿಗೆ ಬಂಪರ್ ಬೆಳೆ ತೆಗೆಯುವಂತಹ ಮುನ್ಸೂಚನೆ ಸಿಕ್ಕಿತ್ತು. ಹೀಗಾಗಿ Annamali ವಿಚಾರ ಈಗ ಮತ್ತೆ ಟ್ರೆಂಡ್ನಲ್ಲಿದೆ. Annamali ಅಂತ ಅಂದ್ರೆ ತಮಿಳುನಾಡಿನ ಮೂಲೆ ಮೂಲೆಯಲ್ಲೂ ಹವಾ ಇದೆ. ಇನ್ನು Karnataka ರಾಜ್ಯದಲ್ಲೂ ಕೂಡ Annamali ಅವರು ದೊಡ್ಡ ಹೆಸರನ್ನ ಸಂಪಾದಿಸಿದ್ರು. ಯಾಕಂದ್ರೆ Annamali Karnataka ದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಕೆಲಸವನ್ನ ಮಾಡಿದ್ರು. ಚಿಕ್ಕಮಗಳೂರು ಭಾಗದಲ್ಲಿ ಇವರ ಹೆಸರಿನ ಬದಲು ಸಿಂಗಂ Annamali ಅಂತಾನೆ ಜನ ಕರೀತಾ ಇದ್ರು. ಈಗ ಇದೇ Annamali ತಮಿಳುನಾಡು ರಾಜಕೀಯದಲ್ಲಿ ಸಂಚಲನವನ್ನು ಸೃಷ್ಟಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಇದೇ ಮೊದಲ ಬಾರಿಗೆ ತಮಿಳುನಾಡು ರಾಜ್ಯದಲ್ಲಿ BJP ಹೊಸ ಇತಿಹಾಸವನ್ನು ಸೃಷ್ಟಿಸಲು ಸಜ್ಜಾಗಿದೆ. ಅಂದಹಾಗೆ ಮೊನ್ನೆ ಹೊರಬಿದ್ದಿರುವಂತಹ ಚುನಾವಣೋತ್ತರ ಸಮೀಕ್ಷೆಗಳ ಪ್ರಕಾರ ತಮಿಳುನಾಡು ರಾಜ್ಯದಲ್ಲಿ ಒಟ್ಟು ಮೂವತ್ತೊಂಬತ್ತು ಸ್ಥಾನಗಳು ಇವೆ. ಈ ಪೈಕಿ ಒಂದರಿಂದ ಮೂರು ಸ್ಥಾನದಲ್ಲಿ ಗೆಲ್ಲಬಹುದು ಅಂತ ಹೇಳಲಾಗಿದೆ. ಹಾಗೆ Congress ಮತ್ತು DMK ಮೂವತ್ತಾರರಿಂದ ಮೂವತ್ತೊಂಬತ್ತು ಸ್ಥಾನ ಗೆಲ್ಲಬಹುದು ಎಂಬ ನಿರೀಕ್ಷೆ ಇದ್ದು, ಇತರರು ಒಟ್ಟು ಎರಡು ಸ್ಥಾನದಲ್ಲಿ ಗೆಲ್ಲುವ ನಿರೀಕ್ಷೆಯನ್ನ ಬಹುತೇಕ ಚುನಾವಣೋತ್ತರ ಸಮೀಕ್ಷೆಗಳು ವ್ಯಕ್ತಪಡಿಸಿವೆ. ಹೀಗಿದ್ದಾಗ ತಮಿಳುನಾಡಿನ ಈ ಪ್ರಚಂಡ ಗೆಲುವಿನ ಕ್ರೆಡಿಟ್ ಸಂಪೂರ್ಣ K. Annamalai ಅವರಿಗೆ ಸಲ್ತದೆ. ಯಾಕಂದ್ರೆ ತಮಿಳುನಾಡು ಅಖಾಡದಲ್ಲಿ BJP ಯ ಬಲ ಹೆಚ್ಚಿಸಿದ್ದು Annamali. ಅಕಸ್ಮಾತ್ BJP ತಮಿಳುನಾಡಿನಲ್ಲಿ ಒಂದರಿಂದ ಮೂರು ಸ್ಥಾನದಲ್ಲಿ ಗೆದ್ದು ಬೀಗಿದ್ರೆ ಅದು ಬಹುದೊಡ್ಡ ಸಾಧನೆ ಆಗಲಿದೆ. K. Annamalai ಯನ್ನ ಕಂಡ್ರೆ ಪ್ರಧಾನಿ ಮೋದಿ ಅವರಿಂದಲೂ ಹಿಡಿದು ಆರ್ಎಸ್ಎಸ್ ಮುಖಂಡರ ತನಕ ಪ್ರತಿಯೊಬ್ಬರಿಗೂ ಭಾರೀ ಗೌರವ. BJP ಗೆ ಬಂದು ಕೆಲ ವರ್ಷದಲ್ಲಿ Annamali ಅವರು ದೊಡ್ಡ ಹೆಸರನ್ನ ಸಂಪಾದಿಸಿದ್ದಾರೆ. ಅದರಲ್ಲೂ ಕೂಡ ಕೆಲವು ದಿನಗಳ ಹಿಂದೆ ಪ್ರಧಾನಿ ಮೋದಿಯವರು Annamali ಅವರನ್ನ ಹೊಗಳಿದ್ರು. ಇದರ ಜೊತೆಗೆ BJP ಪಕ್ಷದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ BL Santhosh ರ ಬೆಂಬಲ ಕೂಡ Annamali ಯವರಿಗೆ ಇದೆ. ಹೇಗಿದ್ದಾಗ ತಮಿಳುನಾಡು ರಾಜಕೀಯದಲ್ಲಿ BJP ಕಪ್ ಹೇಗಿದ್ದಾಗ ತಮಿಳುನಾಡು ರಾಜಕೀಯದಲ್ಲಿ BJP ಕಮಾಲ್ ಮಾಡ್ತಾ ಇದೆ. ಜೂನ್ ನಾಲ್ಕರ ಮಂಗಳವಾರ ಈ ಎಲ್ಲ ಕುತೂಹಲಕ್ಕೆ ತೆರೆ ಬೀಳುತ್ತೆ.